ನಿನಗೆ ಮೈ ಒಪ್ಪಿಸಿ ತಾಳು ಈರದ ನಿನ್ನ ಬಳಿ ಬಿದ್ದ ಇವಳಿಗೆ ನಾನೇ ಪಾಲು ಕೊಡಲು ಬಂದಿರುವೆ. ನೀನು ಕಣ್ಮರೆ ಆಗಿ ಬಿಡಿ ಇಲ್ಲಿಂದ. ಮತ್ತೊಬ್ಬರ ಮರಳಿ ಅಂದ್ರೆ ಅದು ಬದಲಾಗಿ ಸಿಗುವ ಹಣ್ಣುಗಳಾದ ನೀನಲ್ಲೇ ಬರುವ. ಮತ್ತೆ ಮತ್ತೆ ನಿನ್ನದೇ ಮಾತನಾಡಿದರೆ ತಡ ಮಾಡದೆ ಈಗಲೇ ನಿನ್ನ ರುಂಡ ಕರೆದು ಆ ರುಂಡವನ್ನು ನಿನ್ನ ಮೂರಾಕ್ಷಿ ಬಾಗಿಲಿಗೆ ಕಟ್ಟಿ ಬಿಡ್ತೀನಿ ಮಗನೇ. ಅಗಸಿ ಬಾಗಿಲು. ಏ ಮಗನ ಬೀರ, ನನ್ನ ಸಾಮರ್ಥ್ಯ ಎಂತದೆಂದು ನಿನಗೆ ಗೊತ್ತಿರಲಿಲ್ಲ. ನನ್ನ ಮೈ ಮುಟ್ಟುವ ಯಾವ ಗಂಡು ಇನ್ನು ಹುಟ್ಟಿಲ್ಲ ಈ ಭೂಮಿ ಮೇಲೆ. ಸುಮ್ಮನೆ ಕೈ ಬಿಟ್ಟು ಹೋಗಿ ಬಿಡುಗಳನ್ನು, ಇಲ್ಲ ಅಂದ್ರೆ ತೋರ್ತಿ ಅದೃಷ್ಟವೇ ಅರಂಪರ ನನ್ನ ಮಗನೇ. ನಾನೆಂತವನೆಂಬುದು ನಿನಗೆ ಪಕ್ಕ ತಿಳಿದ ಮಗನೇ. ನಿನ್ನ MLA ಗೌಡನಿಗೆ ಎದುರಾದ ಗಂಡನಲ್ಲ. ನಿಮ್ಮ ಪುಂಡಾಗೆ ಮೊದಲಿಗೆ ಕಟ್ಟಿಕೊಂಡ ಹೆಂಡತಿಯನ್ನು ಕೈ ಬಿಟ್ಟು ಹೋಗಿ ನಾನೇನು ಹೇಳಿಕೊಂಡ ಹುಟ್ಟಿಲ್ಲ. ಸಂಗೊಳ್ಳಿ ರಾಯನ ಕೂದಲು ಹುಟ್ಟಿರೆ ಚಂದ್ರ ಲಕ್ಷ್ಮಣ ಕರಡಿ ಮನೆಗೆ ಬೇಡನೆ. ಬಾರಲೇ, ಖಂಡಿತವಾಗಿಯೂ ಬೇಡ ಬೇಡ ಬೇಡ, ಬಿಟ್ಟು ಬಿಡಿ ನನ್ನನ್ನು. ಸಾಧ್ಯ ಇಲ್ಲ. ಈ ಭೂಮಿ ಮೇಲೆ ನೀನು ಬದುಕಿರಬಾರದು. ಯಾಕಂದರೆ ನಿನ್ನ ತೋಳೆಯ ನನ್ನ ತಮ್ಮನ ಕೈ ಇಟ್ಟಿರಲ್ಲ, ಅದಕ್ಕೆ ಈಗ ನಾನು ಭೀಮನನ್ನು ದುಶ್ಯೋಧನ ತರ ಒಂದು ರಕ್ತ ಕುಡಿದು ಬಿಡಲೇ, ಇಲ್ಲ ದುರ್ಯೋಧನನ ಭೀಮ ತೊಡೆ ಮುರಿದಂಗೆ ತೊಡೆ ಮುರಿಯಲೇ, ಇಲ್ಲ ನಿನ್ನ ಒತ್ತು ಮುರಿಯಲೇ, ಇಲ್ಲ 10 ತಲೆ ಶ್ರೀರಾಮಚಂದ್ರ ಕಡಿದಂಗೆ ಕಡಿದ ಬಿಡಲೆ. ಈಗ ಕೈ ಬಿಡಲಕ್ಕೆ ಎತ್ತಿದ ಕೊಡಲೇನು ನನಗೆ ತಲೆಗಿಳಿಸೋದು ಗೊತ್ತಿಲ್ಲ. ಸರಿದಕ್ಕೆ
ಕೈ ತೆಗೆದಿದ್ರೆ ನಿಮಗೆ ನನ್ನ ಮೇಲೆ ಆಣೆ ಆಗಿದೆ.
ಲಕ್ಷ್ಮಿ, ಎಂತವನಿಗೆ ನೀನು ಜೀವದಾನ ಮಾಡಿಬಿಟ್ಟೆ? ಹೋಗಲೇ ಹೋಗ. ಇದೊಂದು ಸಲ ನಿನಗೆ ಜೀವದಾನ ಮಾಡ್ತೇನೆ. ಆ ನಿನ್ನ ತಾಯಿ ತಾಯಿ ಹೊಟ್ಟಿ ತಣ್ಣಗಿರ ಮಗನೇ.